ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಕರ್ಣನ ಸಾಹಿತ್ಯ ನಾಟಕ ಮಾಡಿ ಬೈದು ನಾನು ರಿವೆಂಜ್ ತಗೊಳ್ಳೋಕ್ಕೆ ಈ ರೀತಿ ಮಾಡಿದೆ ಅಂತ ಹೇಳಿ ಹೋಗ್ತಿದ್ದಾಗೆ ಇಲ್ಲಿ ಕರ್ಣ ಕುಸ್ತು ಹೋಗಿದ್ದಾರೆ. ರಾತ್ರಿ ಆದರೂ ಕೂಡ ಮನೆಗೆ ಹೋಗಿಲ್ಲ. ತನ್ನ ಸಾಹಿತ್ಯ ಈ ರೀತಿ ಮಾಡೋಕ್ಕೆ ಸಾಧ್ಯನಾ? ನಿಜವಾಗ್ಲೂ ಅದು ಸಾಹಿತ್ಯನ? ಒಂದು ಪ್ರೀತಿ ಹೆಸರಲ್ಲಿ ಈ ರೀತಿ ಮೋಸ ಮಾಡಬಹುದಾ? ಇದಕ್ಕೆ ಬದಲಾಗಿ ಬೇರೆ ಶಿಕ್ಷೆ ಕೊಡಬಹುದಿತ್ತಲ್ವ? ಪ್ರೀತಿ ಮಾಡೋ ರೀತಿ ನಡೆದು ನನ್ನಲ್ಲಿ ಪ್ರೀತಿ ಹುಟ್ಟು ಅದರಿಂದಾಗಿ ನನ್ನನ್ನು ನನ್ನ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಸಾಹಿತ್ಯ ಕಾದು ಬಿಟ್ರ ಅಂತ ಹೇಳಿ ತುಂಬ ನೊಂದ್ಕೋತಿದ್ದಾರೆ. ಆದರೆ ಯಾವುದೇ ರೀತಿ ಸೇಡ್ ತೀರಿಸ್ಕೊಳ್ಳೋ ಭಾವ ಇಲ್ಲದೆ ಇರತಕ್ಕಂಥ ಸಾಹಿತ್ಯ ಮನೆಗೆ ಹೋಗಿದ್ದೆ ತುಂಬಾ ಕರ್ಣನ ವಿಷಯದಲ್ಲಿ ತುಂಬಾ ಬ್ಯಾಡ್ ಫೀಲ್ ಮಾಡ್ಕೋತಿದ್ದಾರೆ. ನಿಜವಾಗ್ಲೂ ಕೂಡ ತನ್ನಿಂದ ಎಂಥ ದೊಡ್ಡ ತಪ್ಪಾಗಿದೆ. ಕರ್ಣ ನನ್ನ ಬದುಕಲ್ಲಿ ಎಷ್ಟೆಲ್ಲ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಇವತ್ತು ನಾನು ಇಷ್ಟು ಮಟ್ಟಿಗಿದ್ದೀನಿ ಅಂದರೆ, ಇವತ್ತು ನಾನು ಸೇಫ್ ಫೀಲ್ ಮಾಡ್ಕೋತಿದ್ದೀನಿ ಅಂದರೆ ಅದಕ್ಕೆ ಕಾರಣ ಕಾರಣ ನನ್ನ ಪ್ರತಿ ಹೆಜ್ಜೆಲ್ಲೂ, ಪ್ರತಿ ಕಷ್ಟದಲ್ಲೂ, ಪ್ರಶಿ ಪ್ರತಿ ದುಃಖದಲ್ಲೂ ಕರ್ಣ ನನಗೆ ಹೆಗ್ಲಾಗಿದ್ರು. ನನ್ನನ್ನು ಎಷ್ಟು ಸೇಫ್ ಗಾರ್ಡ್ ಮಾಡಿದ್ರು. ನಿಜವಾಗ್ಲೂ ಕೂಡ ಅಂಥ ಮನಸ್ಸಿಗೆ ನೋವು ಮಾಡಿಬಿಟ್ನಲ್ಲ, ನಾನು ಎಂಥ ಪಾಪಿ ನಾನು ಅಂತ ಹೇಳಿ ಅಲ್ಲಿ ಸಾಹಿತ್ಯ ದುಃಖಿತಳಾಗಿದ್ರೆ, ಆ ಕಡೆ ಸಾಹಿತ್ಯ ಯಾಕೆ ರೀತಿ ಮಾಡಿದ್ರೆ? ನಿಜವಾಗ್ಲೂ ನೀವು ನನ್ನ ಜೊತೆ ಆಡಿದ ಮಾತು, ನಡ್ಕೊಂಡಿದ್ದ ರೀತಿ, ಕಳೆದ ಕ್ಷಣ ಎಲ್ಲವೂ ಕೂಡ ಸುಳ್ಳ, ಎಲ್ಲವೂ ಕೂಡ ಸೇಡಿಂದಾನೇ ಕೂಡಿತ್ತಾ? ನಿಜವಾಗ್ಲೂ ಇದು ಯಾವುದನ್ನು ಕೂಡ ನನ್ನಿಂದ ನಂಬೋಕ್ಕಾಗ್ತಿಲ್ಲ. ಯಾಕಂದರೆ ನಿಮ್ಮ ಕಣ್ಗಳಲ್ಲಿ ಅಂತ ಒಂದು ಸೇಡನ್ನು ನಾನು ನೋಡಲೇ ಇಲ್ಲ. ಒಂದೇ ನನ್ನ ನಮ್ಮ ನಿಮ್ಮ ನಗುವಲ್ಲಿ ಆ ಒಂದು ಕುಹಕತನವನ್ನು ನಾನು ನೋಡಲಿಲ್ಲ. ಇದು ಯಾವುದೂ ನನ್ನಿಂದ ನಂಬೋಕ್ಕಾಗ್ತಿಲ್ಲ. ಆದರೆ ಇದು ಎಲ್ಲವನ್ನೂ ಕೂಡ ನಿಜ ಅಂತ ಒಪ್ಕೋಬೇಕಾ? ಇದು ಎಲ್ಲವೂ ಕೂಡ ನಿಜಾನ ಅಂತ ಹೇಳಿ ಅಲ್ಲಿ ನಡೆದಿದ್ದ ಕ್ಷಣಗಳನ್ನ ನೆನಪು ಮಾಡ್ಕೊತಿದ್ದಾರೆ ಕರ್ಣ. ಅಲ್ಲಿ ಸಾಹಿತ್ಯ ಕಿಚ್ಚಾಡಿದ್ದು, ಹೂಗಳನ್ನು ಬಿಸಾಕಿದ್ದು, ಯಾರು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದಾರೆ ಅಂತ ಕೇಕೆ ಹಾಕಿದ್ದು, ಯಾರು ನೀವು, ನಿಮ್ಮ ಬಗ್ಗೆ ನನಗೆ ಯಾವುದೇ ರೀತಿ ಪ್ರೀತಿ ಇಲ್ಲ, ನಾನು ಅಂದ್ಕೊಂಡಿದ್ದನ್ನು ನಾನು ಗೆದ್ದು ಬಿಟ್ಟೆ ಫೈನಲಿ, ಎಂಥ ಮನುಷ್ಯ ಬ್ರೇಕಪ್ ಮಾಡಿದ್ದೀನಿ ಅವನ ಮನಸ್ಸನ್ನ ಅಂದರೆ ನಿಜವಾಗ್ಲೂ ಚಿತ್ರ ಚಿತ್ರ ಆಗಿದೆ. ಅಂತಿಂಥ ಮನುಷ್ಯ ಕಾಮನ್ ಪೀಪಲ್ ನಿಮ್ಮಂಥವ್ರು ಮನಸ್ಸನ್ನು ಹಾಳು ಮಾಡ್ಕೊಂಡಿದ್ರ ಅಂದರೆ ಇದಕ್ಕಿಂತ ನಾನು ಖುಷಿ ಪಡಬೇಕಾ? ನಾನು ಗೆದ್ದುಬಿಟ್ಟೆ, ನನ್ನಪ್ಪ ಇವತ್ತು ಕೋಮಾ ಸ್ಟೇಜಲ್ಲಿದ್ದಾರೆ, ಅದಕ್ಕೆ ಕಾರಣ ನೀವು. ಇಂಥ ನಿಮ್ಮನ್ನು ಸುಮ್ಮನೆ ಬಿಡ್ತೀನಿ ಅಂತ ಹೇಗೆ ಅಂದ್ಕೊಂಡ್ರಿ? ನಾನು ಇಷ್ಟು ದಿನ ಇದ್ದಿದ್ದೆಲ್ಲ ಕೂಡ ನಾಟಕ, ನಿಮ್ಮ ವಿರುದ್ಧವಾಗಿ ರಿವೆಂಜ್ ತೊಗೋಬೇಕು ಅಂತಲೇ ಈ ರೀತಿ ಮಾಡಿದ್ದು. ಇವತ್ತು ನನ್ನ ಮನಸ್ಸಿಗೆ ಸಮಾಧಾನ ಆಯಿತು. ನೀವು ಪಡೋ ಪ್ರತಿ ಸಂಕಟನೂ ಕೂಡ ನಾನು ನೋಡಿ ಖುಷಿ ಪಡ್ತೀನಿ ಅಂತ ಹೇಳಿ ಸಾಹಿತ್ಯ ಹಿಡಿದು ಎಲ್ಲ ಮಾತುಗಳು ತಾ ಇಲ್ಲಿ ಕಾ ಕರ್ಣನ ತಲೆ ಕೆಡಿಸ್ತದೆ, ಹುಚ್ಚಿಡಿತದೆ ಕರ್ಣಂಗೆ. ಆ ಕಡೆ ಸಿಂಚು ಮನೆಗೆ ಬರ್ತಾಳೆ, ಈ ಕಡೆ ಬರುತ್ತೆ ಸಿಂಚು, ನೀನು ಒಬ್ಬಳೇ ಮನೆಗೆ ಬರ್ತಿದ್ಯಲ್ಲ, ನೀನೇ ತಾನೇ ಅಣ್ಣನ ಕರ್ಸ್ಕೊಂಡಿದ್ದು, ಈಗ ಅಣ್ಣ ಎಲ್ಲಿ ಅಂತ ಕೇಳ್ತಿದ್ದಾನೆ. ಅದಕ್ಕೆ ಅದು ಭರತ ಕರ್ಣ ಹೋಗ್ಬಿಟ್ಟ, ಸಾಹಿತ್ಯ ಬಂದು ಕರ್ಣನ ಪ್ರೀತಿ ಮಾಡೋದಿಲ್ಲ, ದ್ವೇಷ ಮಾಡಿದ್ದು ನಾನು ಸೇಡ್ ತೀರಿಸ್ಕೊಳ್ಳೋಕೆ ಅಂತ ಹೇಳ್ಬಿಟ್ಲು. ಇದರಿಂದ ಕರ್ಣ ತುಂಬ ಅಪ್ಸೆಟ್ ಆಗಿ ಅಲ್ಲಿಂದ ಹೊರಟ್ಬಿಟ್ಟ ಅಂದಾಗ ಈ ಕಡೆ ಭರತ್ ತಲೆ ಕೆಡ್ಸ್ಕೊಂಡ್ಬಿಡ್ತಾರೆ. ಏನಿದೆಲ್ಲ, ಏನಾಗೋಯ್ತು, ಅಣ್ಣ ಹೇಗಿರ್ಬೋದು, ಅಣ್ಣ ಎಲ್ಲಿ ಇರ್ಬೋದು ಅಂತ ಹೇಳಿ ತುಂಬಾ ಕಕ್ಕಾಬಿಕ್ಕಿ ಆಗ್ತಿದ್ದಾರೆ ಅಂತ ಹೇಳ್ಬಹುದು. ಈ ಕಡೆ ಅರುಂಧತಿಯವರು ಏನು ಮಾಡಿದೆ ಸಂಚು ನೀನು, ಕರ್ಣ ಹೋಗು ಅಂದ ತಕ್ಷಣ ನೀನು ಬಂದ್ಬಿಟ್ಯಾ, ಕರ್ಣ ಹೋದ ತಕ್ಷಣ ನೀನು ಬಿಟ್ಬಿಟ್ಯಾ, ನೀನು ಅವನ ಜೊತೆನೇ ಇರಬೇಕಿತ್ತಲ್ವ, ನೀನು ಮಾಡಿದ್ದು ಏನು ಕೆಲಸ ಅಂತ ಅಂದ್ಕೊಂಡು ಆ ಕಡೆ ಮಗನ್ನ ಹುಡ್ಕೊಂಡು ಬಂದೇ ಬಿಡ್ತಾರೆ ಇಲ್ಲಿ ಅರುಂಧತಿಯವರು. ಫೈನಲಿ ಮಗನ ಹತ್ರ ಬರ್ತಾರೆ, ಮಗ ಕುಸ್ತು ಹೋಗಿದ್ದಾರೆ. ಅಮ್ಮ ಬಂದಿದ್ದೆ ಈ ಕಡೆ ಕುತ್ಕೋತಾರೆ, ಮಗನ ನೋಡಿದ್ದೆ, ಕರ್ಣ ನಂಗೆ ಅರ್ಥ ಆಗತ್ತೆ ನಿನ್ನ ಪರಿಸ್ಥಿತಿ ಏನು ಅಂತ, ಖಂಡಿತ ಅಂತ ಹೇಳ್ತಿದ್ದಾಗೆ ಅಮ್ಮ ಅಂತ ಹೇಳಿ, ಅಮ್ಮ ನಾನು ನಿನ್ನ ತೊಡೆ ಮೇಲೆ ಮಲ್ಕೊಳ್ಳ ಅಂತ ಹೇಳಿ ಅಮ್ಮನ ತೊಡೆ ಮೇಲೆ ಮಲ್ಕೋತಾರೆ. ಕರ್ಣ ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗುತ್ತೆ, ನಾವೆಲ್ಲರೂ ಕೂಡ ನಿನ್ನ ಜೊತೆ ಇದ್ದೀವಿ, ಯಾಕೆ ರೀತಿ ದುಃಖ ಪಡ್ತಿದ್ಯಾ, ಯಾವುದೇ ರೀತಿ ದುಃಖ ಪಡಬೇಡ, ಸಮಾಧಾನ ಮಾಡ್ಕೋ ಕಂದ ಅಂತ ಹೇಳಿ ಇಲ್ಲಿ ಕರ್ಣನ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರೆ. ಕರ್ಣ ಬರ್ತಿದ್ದ ಹಾಗೆ ತುಂಬ ಕುಸ್ತು ಹೋಗಿದ್ದಾರೆ. ಇಲ್ಲಿ ಅಣ್ಣ ಅಂತ ಹೇಳಿ ತಮ್ಮ ಸಮಾಧಾನ ಮಾಡೋಕೆ ಬರ್ತಾರೆ. ಇಲ್ಲಿ ಅರುಂಧತಿಯವರು ಕರ್ಣ ನಾನು ನಿನ್ನ ಜೊತೆ ಮಾತನಾಡಬೇಕು, ಇದಕ್ಕಿಂತ ಬೇರೆ ಸಮಯ ನನಗೆ ಮತ್ತೊಂದಿಲ್ಲ, ದಯವಿಟ್ಟು ನಂಗೆ ಅರ್ಥ ಆಗುತ್ತೆ ನಿನ್ನ ಪರಿಸ್ಥಿತಿ ಏನು, ನಿನ್ನ ಮನಸ್ಥಿತಿ ಏನು ಅಂತ, ಬಟ್ ನನಗೆ ನನ್ನ ಮಗ ಮುಖ್ಯ ಆಗಿರೋದ್ರಿಂದಾಗಿ ನಾನು ಈ ವಿಷಯವನ್ನು ಇದೇ ಟೈಮಲ್ಲಿ ಪ್ರಸ್ತಾಪ ಮಾಡಬೇಕಾಗಿದೆ ಅಂತ ಹೇಳ್ತಿದ್ದಾರೆ. ಪಾಪಮ್ಮ ಜೀವನಜ ಹಾಗೆ ವೆಂಕಟೇಶ, ಸಂಚು ಎಲ್ಲರೂ ಕೂಡ ಇದ್ದಾರೆ, ಈ ಕಡೆ ಭರತ್ ಕೂಡ ಇದ್ದಾರೆ. ಈ ಕಡೆ ಕರ್ಣ ಮಾತ್ರ ಅಮ್ಮ ಇನ್ನೊಮ್ಮೆ ಮಾತಾಡೋಣ ಅಮ್ಮ, ಇವಾಗ ನನಗೆ ಒಂಟಿ ಆಗಿರಬೇಕು ಅನಿಸ್ತದೆ, ನಾನು ಹೊರಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲ ಕರ್ಣ, ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನ ಜೊತೆ ಮಾತಾಡದೇ ಇರುವುದಿಲ್ಲ, ನಾನು ನಿನ್ನ ಜೊತೆ ಮಾತಾಡಲೇಬೇಕು ಅಂತ ಹಠಕ್ಕೆ ಬೀಳ್ತಾರೆ ಅರುಂಧತಿಯವರು. ಈ ಕಡೆ ಕರ್ಣಂಗೆ ಏನೂ ಮಾಡೋಕ್ಕಾಗ್ತಿಲ್ಲ, ಈ ಕಡೆ ಕುತ್ಕೊಂಡು ನಂಗೆ ಫ್ರಸ್ಟ್ರೇಟ್ ಆಗ್ತದೆ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರು ಕೂಡ ಇಲ್ಲಿ ಅರುಂಧತಿಯವರು ಬಿಡೋ ಜಾಯಮಾನನೇ ಇಲ್ಲ ಅಂತ ಅನ್ನಿಸ್ತದೆ. ಬಾಯ್ಲಿ ಅಂತ ಹೇಳಿ ಕರ್ಣನ ಕರ್ಕೊಂಡು ಹೋಗಿ ದೇವ್ರ ಮುಂದೆ ನಿಲ್ಲಿಸ್ತಾರೆ. ಎಲ್ಲರೂ ಕೂಡ ದೇವ್ರ ಮನೆ ಹತ್ರ ಬರ್ತಾರೆ. ನೋಡು ಕರ್ಣ, ನೀನು ನನಗೆ ಮಾತು ಕೊಟ್ಟಿದ್ದೆ ನೆನಪಿದ್ಯಾ ಅಂತ ಕೇಳಿದಾಗ ಕರ್ಣಂಗೆ ನೆನಪಾಗ್ಬಿಡುತ್ತೆ, ಅಮ್ಮ ಅವತ್ತು ನಾನು ಇಷ್ಟಪಟ್ಟ ಹುಡುಗಿನೇ ನೀನು ಮದುವೆ ಆಗಬೇಕು ಅಂತ ಕೇಳಿದಾಗ ಇಲ್ಲಿ ಕರ್ಣ ಖಂಡಿತ ಅಂತ ಹೇಳಿ ಮಾತು ಕೊಟ್ಟಿರ್ತಾರೆ. Because ಅವ್ರು ಅನ್ಕೊಂಡಿರ್ತಾರೆ ಸಾಹಿತ್ಯ ಬಗ್ಗೆನೇ ಅಮ್ಮ ಪ್ರಶ್ನೆ ಮಾಡಿ ಅಮ್ಮ ಪ್ರಾಮಿಸ್ನ ಕೇಳ್ತಿದ್ದಾರೆ ಅಂತ, ಅದೇ ಕಾರಣಕ್ಕೆ ಅವರು ಮಾತು ಕೊಟ್ಟಿರ್ತಾರೆ. ಅದರಿಂದಾಗಿ ಅದನ್ನು ನೆನಪು ಮಾಡ್ಕೊಡೋಂಥ ಕಾರಣ ದಯವಿಟ್ಟು ಅಮ್ಮ ನನ್ನನ್ನು ಕ್ಷಮಿಸ್ಬೇಡಮ್ಮ, ನಾನು ಆ ಮಾತನ್ನು ನಡ್ಸ್ಕೊಡೋಕ್ಕಾಗೋದಿಲ್ಲ, ಯಾಕಂದರೆ ಸಾಹಿತ್ಯ ಅವರೇ ನನ್ನನ್ನು ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ, ಯಾವುದೇ ಕಾರಣಕ್ಕೂ ಆ ಒಂದು ಮಾತನ್ನು ಈಡೇರ್ಸೋಕ್ಕಾಗೋದಿಲ್ಲ, ಆದರೆ ದಯವಿಟ್ಟು ನನಗೆ ಕ್ಷಮಿಸು. ನಿಜ ಹೇಳಬೇಕು ಅಂದರೆ ಫಸ್ಟ್ ಟೈಮ್ ನಾನು ನಿನ್ನ ಮಾತನ್ನು ನಡ್ಸ್ಕೊಡದೆ ಇರೋಕ್ಕಾಗ್ತಿರೋದು, ದಯವಿಟ್ಟು ಕ್ಷಮಿಸು ಅಂದಾಗ ಏನು ಮಾತಾಡ್ತಿದ್ಯಾ ಕರ್ಣ, ನಿಜ ಹೇಳಬೇಕು ಅಂದರೆ ನಾನು ಇಷ್ಟಪಟ್ಟ ಹುಡುಗಿ ಸಾಹಿತ್ಯ ಅಲ್ಲ ಅಂತ ಹೇಳ್ತಾರೆ. ಅಲ್ಲ ಅಂದ ತಕ್ಷಣ ಈ ಕಡೆ ಭರತ್ ಕರ್ಣ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಬಟ್ ಸಂಚು ಮತ್ತು ವನಜಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅವ್ರ ಬಗ್ಗೆನೇ ಮಾತನಾಡ್ತಿರೋದು ಅರುಂಧತಿ ಅಂತ. ಹಾಗಿದ್ರೆ ಏನಮ್ಮ ಮಾತಾಡ್ತಿದ್ಯಾ ನೀನು ಅಂದಾಗ, ಹೌದು ಕರ್ಣ, ನಾನು ಮೆಚ್ಚಿದ ಹುಡುಗಿ ಸಾಹಿತ್ಯ ಅಲ್ಲ ಸಿಂಚು ಅಂತ ಹೇಳ್ತಾರೆ. ಸಿಂಚುನ ಕರ್ಕೊಂಡು ಬಂದು ಕರ್ಣನ ಕೈಗೆ ಕೈಯನ್ನಿಟ್ಟು ನೀವಿಬ್ರು ಮದುವೆ ಆಗಬೇಕು ಅನ್ನೋದೇ ನನ್ನ ಆಸೆ ಅಂದ ತಕ್ಷಣ ಇನ್ನೂ ಚಾನ್ಸೇ ಇಲ್ಲ ಅಂತ ಕರ್ಣ ಹೇಳ್ತಾರೆ. ನನ್ನ ಬಗ್ಗೆ ಅದ್ರ ಬಗ್ಗೆ ಯಾವುದೇ ರೀತಿ ಅವಳ ಬಗ್ಗೆ ಫೀಲಿಂಗ್ಸ್ ಇಲ್ಲ ಅಮ್ಮ, ಏನು ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ರೆ, ಅದೆಲ್ಲ ನನಗೆ ಗೊತ್ತಿಲ್ಲ ಕರ್ಣ, ನೀನು ನನಗೆ ಮಾತು ಕೊಟ್ಟಿದ್ಯಾ, ನನ್ನ ಮಾತನ್ನ ಮೀರ್ತೀಯ ನೀನು, ನನಗೆ ಸಿಂಚು ಮತ್ತು ನೀನು ಮದುವೆ ಆಗಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳ್ತಿದ್ರೆ ಆ ಕಡೆ ಪಪ್ಪಮ್ಮಜ್ಜಿ ಏನು ಮಾತಾಡ್ತಿದ್ಯಾ ಅರುಂಧತಿ? ರಾಜೇಂದ್ರ ಬೇರೆ ಇಲ್ಲ, ಅವ್ನು ಬರ್ ಬಂದ್ಮೇಲೆ ತೀರ್ಮಾನ ತಗೋಬಹುದಿತ್ತಲ್ವಾ ಅಂತ. ಏನಿದು ಪಾಪಮ್ಮಜ್ಜಿ, ಏನು ಮಾತಾಡ್ತಿದ್ದೀರಾ ನೀವು ಪಾಪಮ್ಮ? ಅದಕ್ಕೆ ಗೊತ್ತಿಲ್ವಾ? ಅಣ್ಣ ಬಂದಮೇಲೆ ಅವ್ರಿಗೆ ಕನ್ವಿನ್ಸ್ ಮಾಡೋದು ಗೊತ್ತಿರುತ್ತೆ, ನೀವು ಸುಮ್ಮನಿರಿ ಅಂತ ಹೇಳ್ತಾರೆ. ಈ ಕಡೆ ಗಂಡ ವೆಂಕಟೇಶ್ ಅವ್ರಿಗಂತೂ ಇಷ್ಟ ಇಲ್ಲ, ಈ ಕಡೆ ಸಂಜು ಫುಲ್ ಖುಷಿ ಪಡ್ತಿದ್ದಾಳೆ. ಈ ಕಡೆ ಅರುಂಧತಿ ಅವರು ಮಾತ್ರ, ಕರ್ಣ ನೀನು ನಿಮ್ಮ ಅಮ್ಮನ ಮಾತಿಗೆ ಬೆಲೆ ಕೊಡೋದಾದರೆ, ಮಾತನ್ನ ಉಳಿಸ್ಕೊಡೋದಾದರೆ ನೀನು ಸಂಜುನ ಮದುವೆ ಆಗಲೇಬೇಕು ಅಂತ ಹೇಳಿ ಇಲ್ಲಿ ಕರ್ಣನ ತ್ರಿಶಂಕು ಸ್ಥಿತಿಗೆ ಇಟ್ಟು ಹೋಗ್ಬಿಡ್ತಾರೆ. ಈ ಕಡೆ ಕರ್ಣಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಕಡೆ ರಿಷಿ ಎಂಟ್ರಿ ಕೊಟ್ಟಿದ್ದಾನೆ. ರಿಷಿ ಎಂಟ್ರಿ ಕೊಟ್ಟಿದ್ದ ಬಾರ್ನಲ್ಲಿ ನನ್ನ ಜೊತೆ ಆಟ ಆಡಿ ಗೇಮ್ ಸ್ಟಾರ್ಸ್ ನಾವು ಅಂತ ಹೇಳ್ತಿದ್ರೆ, ನೀನು ಎಂಥವನು ಅಂತ ಗೊತ್ತಿದ್ದು ನಾನು ನಿನ್ನ ಜೊತೆ ಆಟ ಆಡ್ಬೇಕು, ಹೋಗ್ತಾ ಇರು ಇಲ್ಲಿಂದ ಅಂತ ಹೇಳ್ತಾರೆ ವೆಂಕಟೇಶ್ ಅವರು. ಹೋ, ನಿಮಗೆ ಭಯ ಅಲ್ವಾ, ಅದಕ್ಕೋಸ್ಕರ ನನ್ನ ಜೊತೆ ಆಟ ಆಡಿ ಗೆಲ್ಲೋಕ್ಕಾಗೋದಿಲ್ಲ ಅಂತ ಈ ರೀತಿ ಹೆದರ್ಕೋತಿದ್ದೀರಾ ಅಂತ ಹೇಳ್ತಿದ್ರೆ, ಏನೂ ಹೆದರಿಕೆ ನಾನು ನಿನ್ನ ಬಗ್ಗೆ, ಆ ರೀತಿ ಏನಿಲ್ಲ, ನಿನ್ನಂಥವನ ಜೊತೆ ಆಡೋ ಕರ್ಮ ನನಗಿಲ್ಲ ಅಂತ ಹೇಳ್ತಾರೆ. ಅಯ್ಯೋ, ಆಡೋದಿದ್ದಿದ್ರೆ ಗೆಲ್ಲೋದಿದ್ದಿದ್ರೆ ಹೇಳ್ತಿದ್ರೆ ಹೆದರಿಕೆ ಅದಕ್ಕೆಲ್ಲ ನೆಪ ಅಂದಾಗ ಹಾಗೇನೂ ಇಲ್ಲ ಬಾ, ನೀನು ಸೋಲ್ಸಿ ಇಲ್ಲಿಂದ ಹೇಗೆ ವಾಪಸ್ ಕಳಿಸ್ತೀನಿ ನೋಡ್ತಾ ಇರುವಂತ ಹೇಳಿ ಇಲ್ಲಿ ಚಿಕ್ಕಪ್ಪ ಅಂದರೆ ಸಾಹಿತ್ಯ ಚಿಕ್ಕಪ್ಪ ಇಲ್ಲಿ ರಿಷಿನ ಆಟ ರಿಷಿ ಜೊತೆ ಆಡೋಕೆ ಮುಂದಾಗ್ತಾರೆ. ಈ ಕಡೆ ರಿಷಿ ಅಂತೂ ಕಾರ್ಡ್ಸನ್ನು ಆಡೋದ್ರ ಮುಖಾಂತರ ಇಲ್ಲಿ ವೆಂಕಟೇಶ್ ಅವ್ರನ್ನ ಸೋಲ್ಸೋಕೆ ಸಿದ್ಧವಾಗ್ತಿದ್ದಾನೆ. ಈ ಕಡೆ ರಿಷಿ ಸೋಲ್ಸ್ತಾ ಇದ್ದಾನೆ ವೆಂಕಟೇಶ್ ಅವ್ರನ್ನ. ಇದನ್ನೆಲ್ವನ ಕೂಡ ಆ ಕಡೆ ಗಜಗಾಮಿನಿ ಕ್ಯಾಪ್ಚರ್ ಮಾಡ್ಕೋತಿದ್ದಾರೆ. ಈ ಕಡೆ ನೀವು ಇಡೀ ನಿಮ್ಮ ಮನೇನ ಇಡೀ ನಾನು ಇಡೀ ನನ್ನ ಮನೆ ಆಸ್ತಿನ ಇಡ್ತೀನಿ, ನೀವು ನಿಮ್ಮ ಜೀವಕ್ಕೆ ಜೀವ ಆಗಿರೋ ಸಾಹಿತ್ಯನ ಪಣಕ್ಕಿಡಬೇಕು ಅಂತಿದ್ದಾರೆ. ಈ ಕಡೆ ವೆಂಕಟೇಶ್ ಅವರು ಒಂದು ಕ್ಷಣ ಹಿಂದೆ ಮುಂದೆ ನೋಡಬೇಕಾಗುತ್ತೆ. ಬಟ್ ಇಲ್ಲಿ ರಿಷಿ ಆಡೋ ಆಟಕ್ಕೆ ವೆಂಕಟೇಶ್ ಅವರು ಬೀಳಲೇಬೇಕಾಗುತ್ತೆ. ಫೈನಲಿ ಸಾಹಿತ್ಯನೇ ಇಲ್ಲಿ ಜೂಜುಗೆಟ್ಟು ಆಡ್ಬಿಡ್ತಿದ್ದಾರೆ ವೆಂಕಟೇಶ್ ಅವರು. ಸೋಲ್ತಿರೋ ಸಾಹಿತ್ಯನ ರಿಷಿ ಎತ್ತಾಕೊಂಡು ಹೋಗೋದಕ್ಕೆ, ಸಾರಿ, ಸೋಲ್ತಿರೋ ಚಿಕ್ಕಪ್ಪನ ಮುಂದೆ ಇಲ್ಲಿ ರಿಷಿ ಗೆದ್ದಿದ್ದೆ ಸಾಹಿತ್ಯನ ಎತ್ತಾಕೊಂಡು ಹೋಗ್ತಿದ್ದಾರೆ. ಆ ಕಡೆ ಕರ್ಣನ ಮದುವೆ, ಈ ಕಡೆ ಸಾಹಿತ್ಯ ರಿಷಿಯ ಮದುವೆ ಆಗಿದೆ. ಮುಂದೇನಾಗುತ್ತೆ ಮುಂದಿನ.